ಇವತ್ತು ದೇವರ ದರ್ಶನ ಕೂಡ ಮಾಡ್ಕೊಂಡಿದ್ದಾರೆ ತಿರುಪತಿನಲ್ಲಿ pawan kalyan ಹಾಗೂ ಅವರ ಇಬ್ಬರ ಪುತ್ರಿಯರು. ಅವರು ಮಾಡಿರುವಂತಹ ಡಿಕ್ಲರೇಷನ್ ಸಹಿ ಈಗ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಹಾಗಾದ್ರೆ ಆ ಡಿಕ್ಲರೇಷನ್ ಲೆಟರ್ನಲ್ಲಿ ಏನಿತ್ತು? TTD ದೇವಸ್ಥಾನದ ಲಡ್ಡು ವಿವಾದ ಎಲ್ಲರ ಗಮನಕ್ಕೆ ಗ್ರಾಸವಾಗಿತ್ತು. ಅಲ್ಲಿನ ಲಡ್ಡುವಿನಲ್ಲಿ ದನದ ಕೊಬ್ಬು ಹಾಗೆ ಮೀನಿನ ಎಣ್ಣೆ ಇದೆ ಅಂತ ಹೇಳಿ ಅಲ್ಲಿನ ಖುದ್ದು ಸಿಎಂ ಚಂದ್ರಬಾಬು ನಾಯ್ಡು ಅವರೇನೆ ಈ ಹಿಂದೆ ಇದ್ದಂತಹ ಸರ್ಕಾರ ಜಗನ್ಮೋಹನ್ ರೆಡ್ಡಿ ಮೇಲೆ ನೇರವಾಗಿ ಆಪಾದನೆ ಕೂಡ ಆರೋಪ ಕೂಡ ಮಾಡಿದ್ರು. ಇದರ ಬೆನ್ನಲ್ಲೇ ಸನಾತನ ಧರ್ಮವನ್ನ ಉಳಿಸ್ಬೇಕು ಅಂತ ಹೇಳಿ ನಟ DCM pawan kalyan ಕೂಡ ಸಾಕಷ್ಟು ಡೈಲಾಗ್ಗಳನ್ನ ಹೊಡೆದಿದ್ರು. ಇದರ ಕುರಿತಾಗಿನೇ 11 ದಿನಗಳ ಕಾಲ ದೀಕ್ಷೆ ಸಹ ಪಡೆದ್ರು. ಇದು ಮುಗಿತಾ ಬರ್ತಿದ್ದಂತಹ ಅವಧಿಯಾಗಿದೆ. ಇವತ್ತು ದೇವರ ದರ್ಶನ ಕೂಡ ಮಾಡ್ಕೊಂಡಿದ್ದಾರೆ ತಿರುಪತಿನಲ್ಲಿ pawan kalyan ಹಾಗೂ ಅವರ ಇಬ್ಬರ ಪುತ್ರಿಯರು. ಅವರು ಮಾಡಿರುವಂತಹ ಡಿಕ್ಲರೇಷನ್ ಸಹಿ ಈಗ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಹಾಗಾದ್ರೆ ಆ ಡಿಕ್ಲರೇಷನ್ ಲೆಟರ್ನಲ್ಲಿ ಏನಿತ್ತು, ಇದರ ಕಂಪ್ಲೀಟ್ ಮಾಹಿತಿನ ನೋಡ್ಕೊಂಡು ಬರೋಣ ಬನ್ನಿ.
ತಿರುಮಲ ತಿಮ್ಮಪ್ಪನ ದರ್ಶನಕ್ಕೆ ತೆರಳುವ ಮುನ್ನ pawan kalyan ಡಿಕ್ಲರೇಷನ್ ಪತ್ರಗಳಿಗೆ ಸಹಿ ಹಾಕಿರುವುದು ಭಾರೀ ಚರ್ಚೆಗೆ ಕಾರಣವಾಗಿದೆ. ತಂದೆ pawan kalyan ಅವರೊಂದಿಗೆ ಇಬ್ಬರು ಪುತ್ರಿಯರು ಸಹಿ ಹಾಕಿರುವ ವೇಳೆ ಪವನ್ ಪಕ್ಕದಲ್ಲೇ ಇದ್ರು. ಆಂಧ್ರಪ್ರದೇಶದ ಡಿಸಿಎಂ pawan kalyan ಅವರು ತಿರುಪತಿಗೆ ಆಗಮಿಸಿ ತಿಮ್ಮಪ್ಪನ ದರ್ಶನ ಪಡೆದಿದ್ದಾರೆ. ಮಂಗಳವಾರ ರಾತ್ರಿಯೇ ಅಲಿಪಿರಿ ಮಾರ್ಗವಾಗಿ ಕಾಲ್ನಡಿಗೆಯಲ್ಲಿ ಬೆಟ್ಟಕ್ಕೆ ಆಗಮಿಸಿದ್ರು. ಆದರೆ ತಿರುಮಲ ಶ್ರೀಗಳ ದರ್ಶನಕ್ಕೂ ಮುನ್ನ ಅವರು ಡಿಕ್ಲರೇಷನ್ ಪತ್ರಕ್ಕೆ ಸಹಿ ಹಾಕಿರುವುದು ಈಗ ಚರ್ಚೆಗೆ ಗ್ರಾಸವಾಗಿದೆ. ಈ ಹಿಂದೆ ನಟ pawan kalyan ಅವರ ಪತ್ನಿ ಅನ್ನಾ ಲೆಜ್ನಾವಾ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಂತರ ನಾನು ಕ್ರಿಶ್ಚಿಯಾನಿಟಿಗೆ ಮತಾಂತರವಾಗಿದ್ದೇನೆ ಅಂತ ಖುದ್ದು ಹೇಳಿಕೊಂಡಿದ್ರು. ಆ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾವೆ. ಅವರು ಹೇಳಿರುವಂತಹ ಮಾತುಗಳೇ ಈಗ ಮತ್ತೆ ಮರುಕಳಿಸ್ತಾ ಇದ್ದಾವೆ. ಹೀಗಾಗಿ ಇದರ ಬೆನ್ನಲ್ಲೇನೆ TTD laddu ವಿವಾದ ಆದ ನಂತರ ಸನಾತನ ಧರ್ಮವನ್ನು ಉಳಿಸಬೇಕು ಅಂತ ಹೇಳಿದ್ದಂತಹ ಹೇಳಿಕೆಗಳು pawan kalyan ಅವ್ರಿಗೆ ಮತ್ತೆ ಮುಳ್ಳಾಗಿದೆ. ಇದರ ಬೆನ್ನಲ್ಲೇನೆ ನಟ DCM pawan kalyan ದೀಕ್ಷೆ ಕೂಡ ತೆಗೆದುಕೊಂಡಿದ್ರು 11 ದಿನಗಳ ಕಾಲ. ಈಗ 11 ದಿನಗಳು ಪೂರ್ಣಗೊಂಡಿವೆ. ಆದರೆ ತಿರುಮಲ ಶ್ರೀಗಳ ದರ್ಶನಕ್ಕೂ ಮುನ್ನ ಅವರು ಡಿಕ್ಲರೇಷನ್ ಪತ್ರಕ್ಕೆ ಸಹಿ ಹಾಕಬೇಕಾಗಿತ್ತು. ಆದರೆ ತಂದೆ pawan kalyan ಮತ್ತು ಅವರ ಇಬ್ಬರು ಪುತ್ರಿಯರು ಸಹ ಘೋಷಣೆ ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಉಪಮುಖ್ಯಮಂತ್ರಿ pawan kalyan ಅವರ ಕಿರಿಯ ಪುತ್ರಿ ಪಲೀನಾ ಅಂಜನಿ ಕೊನಿಡೆಲ ಅವರು ತಿರುಮಲ ಶ್ರೀವಾರಿ ದರ್ಶನಕ್ಕೆ ಡಿಕ್ಲರೇಷನ್ ಪತ್ರಗಳಿಗೆ ಸಹಿ ಹಾಕಿ ಬಂದಿದ್ದಾರೆ. TTD ಅಧಿಕಾರಿಗಳು ತಂದ ಡಿಕ್ಲರೇಷನ್ ದಾಖಲೆಗಳಿಗೆ TTD ನೌಕರರು ಸಹಿ ಹಾಕಿದ್ದಾರೆ. ಪಲೀನಾ ಅಂಜನಿ ಅಪ್ರಾಪ್ತೆಯಾಗಿರುವ ಕಾರಣ pawan kalyan ಕೂಡ ಡಿಕ್ಲರೇಷನ್ ಪತ್ರಕ್ಕೆ ಸಹಿ ಹಾಕಿದ್ದಾರೆ. pawan kalyan ಪತ್ನಿ ಅನ್ನಾ ಲೆಜ್ನಾವಾ ಧರ್ಮದ ಬಗ್ಗೆ ವೈಸಿಪಿ ನಾಯಕರು ಮಾಡಿರುವ ಕಮೆಂಟ್ಸ್ ಬಗ್ಗೆ pawan kalyan ಪರೋಕ್ಷವಾಗಿ ಉತ್ತರ ನೀಡಿದ್ದಾರೆ. pawan kalyan ಅವರ ಕಿರಿಯ ಮಗಳು ಪಲೀನಾ ಅಂಜನಿ ಮತ್ತು ಹಿರಿಯ ಮಗಳು ಆದ್ಯಾ ಅವರು ತಿರುಮಲ ಡಿಕ್ಲರೇಷನ್ ಪತ್ರಕ್ಕೆ ಸಹಿ ಹಾಕುವ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. pawan kalyan ತನ್ನ ಇಬ್ಬರು ಪುತ್ರಿಯರೊಂದಿಗೆ ಕಾಣಿಸಿಕೊಂಡಿರುವುದು ಇದೇ ಮೊದಲ ಬಾರಿಗೆ. ಇದರೊಂದಿಗೆ ಈ ಫೋಟೋಗಳು ಸಖತ್ ವೈರಲ್ ಆಗ್ತಾ ಇದ್ದಾವೆ.
DCM ನಟ pawan kalyan ಯಾವ ರೀತಿ ಸುದ್ದಿ ಆಗಿದ್ರು ಅಂತ ಈ ಹಿಂದೆ ಹೇಳಿದಂತಹ ಅವರ ಹೇಳಿಕೆಗಳೇ ಈಗ ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಹಾಗೆ ಅವರ ಇಬ್ಬರ ಮಕ್ಕಳ ಜೊತೆ ಕಾಣಿಸಿಕೊಂಡಿದ್ದು ಕೂಡ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಅವರ ಫ್ಯಾನ್ಸ್ಗೆ ಇದು ಸಂತಸ ತಂದಿರುವಂತಹ ಸುದ್ದಿ ಅಂತಾನೆ ಹೇಳ್ಬೋದು. ನೋಡಕ್ಕೆ ಅವರ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಸೇಮ್ ಇದ್ದಾರೆ, ಇಬ್ರು ಒಂದೇ ತಾಯಿ ಮಕ್ಕಳಂತೆ ಕಾಣ್ತಾರೆ ಅಂತ ಕೂಡ ನೆಟ್ಟಿಗರು ಕಮೆಂಟ್ ಮಾಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ನಾನು ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.